ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಹೂವಿನ ಸುಗಂಧದಲ್ಲಿಯೇ ರಾಜ ಎನ್ನುವ ಹೆಗ್ಗಳಿಕೆ ಸುಗಂಧರಾಜ ಹೂವಿನದು. ತನ್ನ ನವಿರಾದ ಸುಗಂಧ, ಆಕರ್ಷಕ ಬಣ್ಣ, ನೋಡಲು ಅಂದವಾದ ಈ ಹೂವು ಗ್ರಾಹಕರ ಮನ ಸೂರೆಗೊಳಿಸುತ್ತದೆ. ಅಂತೆಯೇ ಈ ಅಂದದ ಹೂವಿಗೆ ಮಾರುಕಟ್ಟೆಯಲ್ಲಿಯೂ ನಿರಂತರ ಬೇಡಿಕೆಯಿದೆ. ಇನ್ನು ಕೃಷಿಕರ ದೃಷ್ಟಿಯಿಂದಲೂ ನಿರಂತರ ಆದಾಯ ಕಲ್ಪಿಸಬಲ್ಲ ಸುಗಂಧರಾಜ ಹೂವಿನ ಕೃಷಿಯತ್ತ ಹೆಚ್ಚು ಹೆಚ್ಚು ಕೃಷಿಕರು ಆಕರ್ಷಿತರಾಗುತ್ತಿದ್ದಾರೆ. ತೋಟಗಾರಿಕಾ ಇಲಾಖೆಯ ಪ್ರತಿಷ್ಠಿತ ಯೋಜನೆಯಾದ ಸಮಗ್ರ ತೋಟಗಾರಿಕಾ ಬೆಳೆಗಳ ಅಭಿವೃದ್ಧಿ ಯೋಜನೆಯಲ್ಲಿ ವಿವಿಧ ಬಗೆಯ ಹೂವು ಹಾಗೂ ಹಣ್ಣುಗಳ ಕೃಷಿಗೆ ಒತ್ತು ನೀಡಲಾಗಿದೆ. ಆಯ್ದ ಬೆಳೆಗಳ ವೈಜ್ಞಾನಿಕ ಕೃಷಿ ಜೊತೆಗೆ ಕೃಷಿಕರನ್ನು ಸಂಘಟಿಸುವ ಮೂಲಕ ಒಟ್ಟಾರೆ ರೈತ ಸಮುದಾಯದ ಏಳಿಗೆ ಈ ಯೋಜನೆಯ ಮೂಲ ಆಶಯವಾಗಿದೆ. ಈ ಯೋಜನೆಯಡಿಯಲ್ಲಿ ತೋಟಗಾರಿಕೆ ಇಲಾಖೆ ಗದಗ ಜಿಲ್ಲೆ ರೋಣ ತಾಲೂಕಿನ ನರೇಗಲ್ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿಯಲ್ಲಿಯ ಗೊಂಚಲು ಗ್ರಾಮಗಳಲ್ಲಿ ಸುಗಂಧರಾಜ ಹೂವಿನ ಕೃಷಿಕರನ್ನು ಒಗ್ಗೂಡಿಸಿ ಸೂಕ್ತ ಬೆಳೆ ಅಂತರ, ಸಮಗ್ರ ರೋಗ ಮತ್ತು ಕೀಟ ನಿರ್ವಹಣೆ, ಸಮಗ್ರ ಪೋಷಕಾಂಶ ನಿರ್ವಹಣೆ, ರಸಾವರಿ ವಿಧಾನ ಮುಂತಾದ ವೈಜ್ಞಾನಿಕ ತಾಂತ್ರಿಕತೆಗಳನ್ನು ಹಾಗೂ ಸಹಾಯಧನದ ಅಡಿಯಲ್ಲಿ ಪೂರಕ ನೆರವನ್ನು ನೀಡುತ್ತಿದೆ.
ಸಮಗ್ರ ತೋಟಗಾರಿಕಾ ಬೆಳೆ ಅಭಿವೃದ್ಧಿ ಇದು ಉದ್ದೇಶ ಏನಂದರೆ, ಒಂದು ರೈತರಿಗೆ ಗೊಂಚಲು ಗ್ರಾಮ ಮಾಡಿಬಿಟ್ಟು ಅವರಿಗೆ ಒಳ್ಳೆ ಎಲ್ಲ ತಾಂತ್ರಿಕವನ್ನು ಅಡ್ಯಾಪ್ಟ್ ಮಾಡ್ತಕ್ಕಂಥದ್ದು. ಒಟ್ಟಾರೆ 21 ಫಲಾನುಭವಿ ಇದ್ದು, ಅದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ, ಕಾರ್ಯದರ್ಶಿ ಮತ್ತು ಖಜಾಂಚಿ, ಆಮೇಲೆ ಕಾರ್ಯಕಾರಿಣಿ ಸದಸ್ಯರು ಇದ್ದು, ಅದರಲ್ಲಿ ಸಾಮಾನ್ಯ ಸದಸ್ಯರು ಒಂದು 10 ಜನ ಇದ್ದು, ಅದರಲ್ಲಿ 11 ಜನ ಕಾರ್ಯಕಾರಿಣಿ ಸದಸ್ಯರು ಇದ್ದು. ಸೊ ಇದರ ಸಂಘದ ಹೆಸರು ಶ್ರೀ ಶಿವಬಸವೇಶ್ವರ ಸುಗಂಧಿ ಹೂ ಬೆಳೆಗಾರ ಸಂಘ ಚಿಲ್ಜೇರಿ. ಇಲ್ಲಿ ರೆಡ್ ಸ್ಯಾಂಡಿ ಸಾಯಿಲ್ ಇರೋದ್ರಿಂದ, ಆಮೇಲೆ ನೀರು ಚೆನ್ನಾಗಿರೋದ್ರಿಂದ, ಸಿಹಿ ನೀರು ಇರೋದ್ರಿಂದ, ಆಮೇಲೆ ಇದು ವಿಶೇಷವಾಗಿ ಇದು ಚಿಲ್ಜೇರಿ ಒಂದು ಮತ್ತು ವಿರುಪಾಪುರ ಮತ್ತು ನಾಗರಿಸ್ಕೊಪ್ಪ ಮತ್ತು ಹೂವಿಗೆ ಅತ್ಯಂತವಾಗಿ ಬೆಳ್ತಕ್ಕಂಥ ಜಮೀನು. ಒಂದನೇದಾಗಿ ಸ್ಪೇಸಿಂಗು, ಆನಂತರ ಟ್ರೆಂಚಿಂಗು, ಆನಂತರ ಇದು ಸಮಗ್ರ ರೋಗ ಮತ್ತು ಕೀಟ ರೋಗ ಇರ್ತಕ್ಕಂಥ ಔಷಧಿ ಉಪಚಾರವನ್ನು ಕೊಡ್ತಕ್ಕಂಥದ್ದು, ಆನಂತರ ಡ್ರಿಪ್ ಹನಿ ನೀರಾವರಿ, ಅದರಿಂದ ಅವ್ರಿಗೆ ಕಳೆದು ಇದು ನೀರು ಹಾಯಿಸೋದು ಉಣಿಸೋದಾದ್ರೂ ಕಡಿಮೆ ಆಗ್ತದೆ, ನೇರವಾಗಿ ಗಿಡಗಳಿಗೆ ನೀರು ತಲುಪುತ್ತದೆ. ಸೊ ಅದೇ ರೀತಿಯಾಗಿ ಡ್ರಿಪ್ಪಿಂದ ಅವ್ರಿಗೆ ಒಂದು ಅಲ್ಲಿ ವಿದ್ಯುತ್ ಸೇವಿಂಗ್ ಆಗುತ್ತೆ, ಉಳಿತಾಯ ಆಗುತ್ತೆ. ಆಮೇಲೆ ಕಳೆನಾಶಕನೂ ಸ್ವಲ್ಪ ಕಳೆ ಕಡಿಮೆ ಆಗ್ತದೆ. ಹೀಗಾಗಿ ಡ್ರಿಪ್ಪನ್ನು ಒಂದು ಅದರಿಂದ ಮತ್ತು ಅದರಿಂದ 10ರಿಂದ 20% ಅದು ಇಳುವರಿನೂ ಹನಿ ನೀರಾವರಿಯಿಂದ ಜಾಸ್ತಿ ಆಗ್ತದೆ. ಅದು ಇದ್ರ ಜೊತೆಗೆ ಮತ್ತು ನಾವು ಈಗಾಗಲೇ ಅವ್ರಿಗೆ ನೀಮ್ ಆಯಿಲು ಮತ್ತು ಅದೇ ರೀತಿಯಾಗಿ ವರ್ಮಿ ಕಾಂಪೋಸ್ಟು, ಆನಂತರ ಟ್ರೈಕೋಡರ್ಮ ಮತ್ತು ಇವೆಲ್ಲ ಹೆಚ್ಚಿನ ಹೆಚ್ಚು ನಾವು ಆರ್ಗ್ಯಾನಿಕ್ಕಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಒತ್ತು ಕೊಟ್ಟಿದ್ದೀವಿ.
ಸಂಘಟಿತ ಪ್ರಯತ್ನ, ಇಲಾಖೆಯ ನೆರವು ಪ್ರಸ್ತುತ ಸಾಲಿನಲ್ಲಿ ಉತ್ತಮ ಇಳುವರಿ ಪಡೆಯಲು ನೆರವಾಗಿದೆ ಎನ್ನುತ್ತಾರೆ ಸ್ಥಳೀಯ ಸುಗಂಧರಾಜ ಬೆಳೆಗಾರರ ಸಂಘದ ಸದಸ್ಯರಾದ ಗುರುಲಿಂಗಪ್ಪ ಶಿವಪುತ್ರಪ್ಪ ಕೇಲೂರು.
ಒಂದು 8 ಎಕರೆ 36 ಗುಂಟೆ ಜಮೀನಿದೆ. ನಾವು ಅದರಲ್ಲಿ ಒಂದಿಷ್ಟು ಕೆಲವಿಷ್ಟು ಸುಗಂಧರಾಜ ಹೂವು ಬೆಳೆ ಬೆಳೀತಾ ಇದ್ದೀವಿ. ಆಮೇಲೆ ಮತ್ತು ಶೇಂಗಾ ಬೆಳಿತೀವಿ, ಮತ್ತು ಗಲಾಟೆ ಹೂವು ಅಂತ ಅದು ಬರುತ್ತೆ, ಅದು ಬೆಳಿತೀವಿ. ಈ ನಮ್ಮ ಸುಗಂಧರಾಜ ನಮಗೆ ಹೆಚ್ಚು ಫಲ ಕೊಡುವಂಥದ್ದಾಗಿದೆ. ನಮ್ಗೆ ಇದರಿಂದ ನಮ್ಗೆ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿದೆ. 1999ರಿಂದ ನಾವು ಸುಗಂಧರಾಜ ಬೆಳೀತಾ ಇದ್ದೀವಿ. ಇವಾಗ ಕಡಿಮೆ ಅಂದ್ರೆ 14ರಿಂದ 15 ವರ್ಷ ಆಯಿತು. ಇವಾಗ ನಮ್ಗೆ ಇದು ಒಳ್ಳೆಯ ಆದಾಯ ಬಂದಿದೆ. ನಾವು ಇವಾಗ ಕಾಲೇಜ್ ಬಿಟ್ಟಿಂತ್ರ ಇದು ಮಾಡೋದ್ರಿಂತ ನಮ್ಗೆ ಇದು ನಮ್ಗೆ ಲಾಭ ಕೊಟ್ಟಿದೆ. ಈ ಸುಗಂಧರಾಜ ಹೂವು ಮತ್ತು ಈ ವರ್ಷ ಏನು ಮಾಡಿದ್ರು ನಮ್ಗೆ ತೋಟಗಾರಿಕಾ ಇಲಾಖೆ ನಿರ್ದೇಶಕರು ಸಾಹೇಬರು ನಮಗೆಲ್ಲ ಈ ಹನಿ ನೀರಾವರಿ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಆ ಪ್ರಕಾರ ನಾವು ಹನಿ ನೀರಾವರಿ ಮಾಡ್ತಾಯಿದ್ದೀವಿ. ಹನಿ ನೀರಾವರಿಲಿಂದ ನಮ್ಗೆ ಒಳ್ಳೆಯ ಆದಾಯ ಬಂದಿದೆ. ಮತ್ತು ಆಮೇಲೆ ಇದು ಹನಿ ನೀರಾವರಿ ಮಾಡೋದ್ರಿಂದ ನೀರಿನ ಉಳಿತಾಯ ಆಗಿದೆ. ಮತ್ತು ಅದೇ ರೀತಿ ಇರಿಗೇಷನ್ ಮಾಡಿಸ್ತೀವಿ ನಾವು, ಅದು ಇಲ್ಲಿಂದ 99 ಈ ಥರ ಗೊಬ್ಬರ ಎಲ್ಲ ಹಾಕ್ತೀವಿ, ಅದು ಒಳ್ಳೆಯದಾಗಿದೆ. ಆಮೇಲೆ ಈ ಸುಗಂಧರಾಜ ಈ ಹನಿ ನೀರಾವರಿ ಮಾಡಿಂದ ಮತ್ತೆ ಹೆಚ್ಚು ಇಳುವರಿ ಕೊಡ್ತಾಯಿದೆ, ಇದು ಫಲ ಕೊಡ್ತಾಯಿದೆ. ಈ ಹನಿ ನೀರಾವರಿಯಿಂದ ನೀರಿಂದೂ ನಮ್ಗೆ ಅನುಕೂಲ ಆಗಿದೆ. ಮುಂಚೆ ನಾವು ಜಾಸ್ತಿ ಅಂತರ ಕೊಟ್ಟು ಬೆಳೀತಾ ಇದ್ವಿ ಈ ಬೆಳೆನ. ಇವಾಗ ನಮ್ಗೆ ಇಲಾಖೆ ವತಿಯಿಂದ ನಮ್ಗೆ 1 ಮೀಟ್ರ್ ಸಾಲಿನ ಸಾಲಿಗೆ 1 ಮೀಟರ್, ಸಸಿಯಿಂದ ಸಸಿಗೆ 9 ಇಂಚು ಅಂತರದಿಂದ ಬೆಳೀತಾ ಇದ್ದೀವಿ. ಇವಾಗ ಇಳುವರಿ ಜಾಸ್ತಿ ಬರ್ತಾಯಿದೆ. ನಮ್ಗೆ ಇದರಿಂದ ಒಳ್ಳೆಯ ಆರ್ಥಿಕ ಪರಿಸ್ಥಿತಿ ಮೆಟ್ಟಿದೆ. ಇದು ಒಳ್ಳೆಯದಾಗಿದೆ ನಮ್ಗೆ.
ಸರ್ವಸಾಮಾನ್ಯವಾಗಿ ರೈತರು ಸ್ಪೇಸಿಂಗು 1 ಮೀಟ್ರ್ 1 ಮೀಟ್ರ್ ಏನೋ ಮಾಡ್ತಿದ್ದಾರಲ್ಲ ಸುಗಂಧರಾಜಲ್ಲಿ. ಸೊ ಅದೇ ರೀತಿ ಇಲ್ಲಿ ಕ್ಲೋಸ್ ಸ್ಪೇಸಿಂಗ್, ಒಂದನೇದಾಗಿ ಹೈ ಡೆನ್ಸಿಟಿ ಪ್ಲ್ಯಾಂಟಿಂಗು, ಹೆಚ್ಚಿಗೆ ನಂಬರ್ ಆಫ್ ಪ್ಲ್ಯಾಂಟ್ಸ್ ಹೆಚ್ಚಿಗೆ ನಾಟಿ ಮಾಡಿ ಸೊ ಹೆಚ್ಚಿಗೆ ಇಳುವರಿ ಬರೋದು. ಸಾಮಾನ್ಯವಾಗಿ ಈಗ ಬೇರೆ 1 ಬೈ 1 ಮೀಟ್ರ್ನಲ್ಲಿ ಅಲ್ಲಿ ಕಂಪ್ಯೂಟರಲ್ಲಿ ಮೇಂಟೆನೆನ್ಸು ಕಡಿಮೆ ಇರ್ತದೆ. ಆಮೇಲೆ ಮೇಲಾಗಿ ಇಳುವರಿನೂ ಕಡಿಮೆ ಇರ್ತೈತೆ. ಸೊ ಈ ಉದ್ದೇಶ ಏನೈತಂದರೆ ಸ್ಪೇಸಿಂಗ್ ಹೆಚ್ಚಿಗೆ ಕೊಟ್ಬಿಟ್ಟು ಸೊ ಇಳುವರಿನೂ ಹೆಚ್ಚಿಗೆ ಆಗುತ್ತೆ, ಆನಂತರ ಅವ್ರಿಗೆ ಆರ್ಥಿಕ ಗುಣಮಟ್ಟನೂ ಹೆಚ್ಚಿಗೆ ಆಗುತ್ತೆ. ಸೊ ಈ ಬೆಳೆಯನ್ನು ಒಂದು 3 ವರ್ಷವರೆಗೆ ನಾವು ಕ್ರಾಪ್ ರೊಟೇಷನ್ ಮಾಡ್ಬೋದು ಸರ್. ಎಕರೆಗೆ 3ರಿಂದ 3.5 ಟನ್ ಹೂ ಬರ್ತದೆ ಸರ್.
ಈ ಸಸಿನ ನಾಟಿ ಮಾಡಿಂದ 3ರಿಂದ 4 ತಿಂಗಳಿಗೆ ನಮಗೆ ಬೆಳೆ ಇದು ಹೂ ಕೊಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಂತ ಹಂತವಾಗಿ ಅದು ಹೆಚ್ಚುತ್ತಾ ಹೋಗುತ್ತೆ. ಅಂದರೆ ಈ ಒಂದು ತಿಂಗಳ 10 kg ಬಂದರೆ ಎರಡನೇ ತಿಂಗಳಿಗೆ ಸ್ವಲ್ಪ ಅಂದ್ರೆ ಅವೆಲ್ಲ ಗಡ್ಡೆಗಳೇನು ಬೆಳೀತಾ ಹೋದ್ವು ಅಂದ್ರೆ ಸರ್ ಅವು ಅದು ನಮಗೆ ಬೆಳೀತಾ ಹೆಚ್ಚಾಕೊಂತ ಹೋಗುತ್ತೆ, ಫಲ ಹೆಚ್ಚು ಕೊಡ್ತಾ ಕೊಡ್ತಾ ಹೋಗುತ್ತೆ ನಮಗೆ. ಒಂದು ತಿಂಗಳಿಗೆ 10 kg ಬರಕತ್ತಿದ್ದು 7 ತಿಂಗಳಾಯ್ತಂದ್ರೆ ಅದು ಪೀಕು 15 kg ಬರಕತ್ತೈತೆ. 8 ತಿಂಗಳಾದರೆ 20 kg ಬರಕತ್ತೈತೆ. 9 ತಿಂಗಳಾದರೆ ಅದು ಹೆಚ್ಚಾಕೊಂತ ಹೋಗುತ್ತೆ. ಹೆಚ್ಚಾಗ್ತಾ ಹೋಗಿ 50ರಿಂದ 60 kgವರೆಗೂ ಬಂದು ಆಮೇಲೆ ಸ್ವಲ್ಪ ಬೇಸಿಗೆ ಟೈಮಲ್ಲಿ ನಮಗೆ ನೀರಿನ ತೊಂದರೆ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಕಡಿಮೆ ಆಗಿ ನಾವು ಸ್ವಲ್ಪ ಅವಾಗೆಲ್ಲ ಕಳೆ ಪಳೆ ಇದೆಲ್ಲ ಸ್ವಲ್ಪ ಕಳೆನಾಶಕ ಎಲ್ಲ ಇದು ಮಾಡಿಕೊಂಡು ಹೊಲ ಎಲ್ಲ ಸ್ವಚ್ಛ ಮಾಡ್ತಾ ಹೋದರೆ ಮತ್ತು ಸ್ವಲ್ಪ ಮಳೆ ಆದರೆ ಅವಾಗೆಲ್ಲ ಮಳೆ ಆಗಿಂದ ನಮ್ಗೆ ಮತ್ತೆ ಒಳ್ಳೆ ರೀತಿ ಫಲ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಫಲ ಕೊಡೋಕ್ಕಿಂತ ಅವಾಗ ಮತ್ತೆ ಒಳ್ಳೆ ಹೆಂಗೆ 40ರಿಂದ 50 kgವರೆಗೂ ಬರುತ್ತೆ. ಬಂದು ಆಮೇಲೆ ತದನಂತರ ಕಡಿಮೆ ಆಕ್ಕೊಂತ ಬರುತ್ತೆ. ಬಂದು 2 ವರ್ಷಕ್ಕೆ ಸ್ವಲ್ಪ ಇದು ಕ್ಲೋಸ್ ಆಗುತ್ತೆ ಸರ್. ಇದು ಆ್ಯಕ್ಚುಲಿ 3 ವರ್ಷದ ಪೀಕ್ ಸರ್ ಇದು. ನಾವು ಒಳ್ಳೆ ಸೆಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ, ಈ ಥರ ತಂಪು ಆಗುವಂಥ ಗೊಬ್ಬರ, ಜೈವಿಕ ಗೊಬ್ಬರ ಇವನ್ನ ಉಪಯೋಗಿಸಿದರೆ ಸ್ವಲ್ಪ 2.5ರಿಂದ 3 ವರ್ಷ ಮಟ್ಟನೂ ಬರುತ್ತೆ. ಅಕಸ್ಮಾತ್ ನಾವು ಇದು ಸರ್ಕಾರಿ ಗೊಬ್ಬರ ಯೂಸ್ ಮಾಡಿದರೆ ಬೇಗ ಅದು ಅವನತಿ ಹೊಂದುತ್ತದೆ.
ಪಾರಂಪರಿಕ ಕೃಷಿಗೆ ಪೂರಕವಾಗಿ ಸುಗಂಧರಾಜ ಕೃಷಿ ಕೈಗೊಂಡಿರುವುದರಿಂದ ಅಧಿಕ ಹಾಗೂ ನಿರಂತರ ಆದಾಯ ಪಡೆಯಲಾಗುತ್ತಿದೆ ಹಾಗೂ ಸಂಘಟಿತ ಪ್ರಯತ್ನದಿಂದ ಮಾಹಿತಿ ವಿನಿಮಯ, ಸಾಮೂಹಿಕ ಚಟುವಟಿಕೆಗಳು ಸಾಧ್ಯವಾಗಿವೆ ಎನ್ನುವುದು ಈ ಬೆಳೆಗಾರರ ಸಂಘದ ಮತ್ತೋರ್ವ ಸದಸ್ಯರಾದ ಶಾಂತವೀರಪ್ಪ ಕೇಲೂರರ ಅಭಿಪ್ರಾಯ.
ನಮ್ಮದು 2 ಎಕರೆ ರೀ. ಆ 2 ಎಕರೆ ಜಮೀನ್ದಾಗ ನಾನು ಇವ್ರು ನಮ್ಮ ಅಣ್ಣರ ಮಕ್ಕಳು ನೋಡಿಕೊಂಡು ನಾನು 1.5 ಎಕರೆ ಹೂವು ಹಚ್ಚೇನಿ ರೀ. ನಾನು ಮೊದಲಾಗ ವಾಣಿಜ್ಯ ಬೆಳೆಗಳು ಗೋವಿನ ಜೋಳ ಎಲ್ಲ ಹಾಕ್ತಿದ್ರು. ಅದರಿಂದ ನಮಗೇನು ಲಾಭ ಬಾಲಿಲ್ಲ. 1.5 ಎಕರೆಲಿಂದ ನನಗೂ ಈಗ ಅದು ನಾನು ಬೀಜ ಗೊಬ್ಬರ ನೀರು ಹಾಕ್ತೇನೆ ರೀ ನಾನು. ಇದರಿಂದ ನಮಗೆ ಲಾಭ ಆಗ್ತೈತಿ. ಈಗ ಎಂದು ನಾವು ಸುಗಂಧಿ ಹಚ್ಚಿದ್ವಿ ಅಲ್ಲಿಂದ ನಮಗೆ ಭಾಳ ಇದು ಇದು ಆಕತೈತೆ, ನಮಗೆ ಭಾಳ ಒಳ್ಳೇದು ಆಕತೈತೆ. ಯಾಕಂದ್ರೆ ಒಂದನೇ ವರ್ಷ ಇದು ಉತ್ತಮ ಬರ್ತೈತೆ ರೀ ಪೀಕು, ಎರಡನೇ ವರ್ಷವೂ ಭಾಳ ಚಲೋ ಬರ್ತೈತೆ ರೀ. ಮೂರನೇ ವರ್ಷ ಇದು ಸ್ವಲ್ಪ ಇದು ಹಾಕ್ಕೊಂತ ಹೋಗ್ತೈತೆ ರೀ. ಇದರಿಂದ ಸರ್ ವರ್ಷಕ್ಕೆ 2-2.5 ಬರ್ತೈತೆ ರೀ. 2.5 ಲ್ಯಾಕು 3 ಲಕ್ಷ ರೂಪಾಯಿ ಬರ್ತೈತೆ ಸರ್. ಮತ್ತು ಅದ್ರಾಗ ರೀ ಗೊಬ್ಬರ ಬೀಜ ಗೊಬ್ಬರ ಅದಕ್ಕೊಂದು 4,000 ಎಲ್ಲ ಹೊಲವರೆ ಸಾಹೇಬ್ರ. ಒಂದು ವರ್ಷಕ್ಕೆ ರೀ ಕಮ್ಮಿ ಅಂದ್ರೆ 2.5 ಲ್ಯಾಕ್ ತನಕ ಐತೆ ಬರ್ತೈತೆ ರೀ ಸರ್.
ನಮ್ಮ ತಾಲೂಕಿನ ತೋಟಗಾರಿಕೆ ಇಲಾಖೆ ಸಾಹೇಬರು ನಮಗೆ ರೈತರ ಬಗ್ಗೆ ಭಾಳ ಕಾಳಜಿ ಅದಾರ ರೀ. ಅವ್ರು ಯಾರು ಮನಸ್ಸನ್ನು ನೋಸೋಗಿಲ್ಲ, ರಾತ್ರಿಗೆಲ್ಲ ಹಗಲ ಅದಕ್ಕೆ ಇಂಥದ್ದು ಮಾಡ್ರಪ್ಪ, ಇಂಥದ್ದಿಲ್ಲ, ಬೀಜ ಹಾಕ್ರಿ, ಗೊಬ್ಬರ ಹಾಕ್ರಿ. ಮತ್ತು ನಮಗೆ ಅವರು ಸಹಾಯಧನ ರೀ, ಅವರು ನಮಗೆ ಎಲ್ಲ ರೈತರಿಗೆ ತೃಪ್ತಿ ಆಗುವಂತಾಗ ಇವು ಹೊತ್ತಿಗೆ ಅವ್ರು ಮಾಡ್ಕೊಂತ ಬಂದು ಅಂದಾರೆ ಅವ್ರು ಸಾಹೇಬ್ರು. ಸಂಘದಿಂದ ಏನು ರೀ ಎಲ್ಲ ರೈತರು ನಾವು ಒಂದಾಗಿ ಒತ್ತಟ್ಟಿಗೆ ಇದನ್ನು ಮಾಡಿಕೊಂಡು, ಯಾಕಪ್ಪ ನೀವೇ ಮಾಡಿದ್ರಿ, ನೀವೇ ಮಾಡಿದ್ರಿ, ಅವ ನಮಗೆ ಏನೇ ಏನೇ ಅಂತೇಳಿ ಅವರು ನಮ್ಮ ಅವತ್ತು ಹೇಳ್ತಿರ್ತಾರೆ. ಎಲ್ಲರೂ ಕುಡ್ಕೊಂಡು ಒಂದು ಅಣ್ಣತಮ್ಮಗಳಾಗಿ ಮೇಲು ಕೀಳು ಇಲ್ರಿ ರೈತರು ಎಲ್ಲರೂ ಕುಡ್ಕೊಂಡು ನಾಳೆ ನಾವು ಏನು ಮಾಡ್ಕೋಪ್ಪ, ಇದನ್ನು ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ನಮಗೆ ಒಟ್ಟು ತಿಳಿಲಿಕ್ಕೆ ಮತ್ತೆ ಹತ್ತೊಬ್ಬ ಬರ್ತಾನೆ, ಹಿಂಗೆ ಹಿಂಗೆ ಹಾಕಂತ ಹೇಳ್ತಾನೆ ರೀ. ನಾವೆಲ್ಲರೂ ಕುಡ್ಕೊಂಡು ಏನಿದೆ ರೀ ಒಂದು ಮೀಟಿಂಗ್ ಮಾಡ್ಕೊಂಡು ಒಂದೆಲ್ಲ ಸಲಹೆ ಸೂಚನೆ ತೊಗೊಂಡು ನಾವು ಮಾಡೀವಿ ಸರ್.
ಸಮಗ್ರ ತೋಟಗಾರಿಕಾ ಬೆಳೆಗಳ ಅಭಿವೃದ್ಧಿ ಯೋಜನೆಯ ಮೂಲಕ ಹಲವು ಸವಲತ್ತುಗಳು ದೊರೆತಿದ್ದು, ಸಂಘಗಳ ರಚನೆಯಿಂದ ಕೃಷಿಕರಿಗೆ ಬಲ ಬಂದಂತಾಗಿದೆ ಎನ್ನುವ ಅಭಿಪ್ರಾಯ ಸಂಘದ ಉಪಾಧ್ಯಕ್ಷರಾದ ಶರಣಪ್ಪ ಶಂಕರಪ್ಪ ತಳವಾರ ಅವರದು.
ನಾವು ಅಷ್ಟು ಕೂಡಿ ಸಂಘ ಮಾಡಿ ನಮ್ಮ ಇವರು ತೋಟಗಾರಿಕೆ ನಮ್ಮ ಸಾಹೇಬ್ರು ಬಂದು ಹೇಳಿ ನಮಗೊಂದು ಗುಂಪು ಮಾಡ್ಬೇಕಪ್ಪ ಹಿಂಗಂತ ಹೇಳಿ ಗುಂಪು ಮಾಡಿದೆ ಸರ್. ಮಾಡಿ ಹಿಂಗೆ ಹಿಂಗೆ ಮಾಡ್ರಪ್ಪ, ನಮ್ಮದು ನಮ್ಮ ಆಫೀಸ್ ವತಿಯಿಂದ ಹಿಂಗೆ ಸವಲತ್ತು ಐತೆ, ಹಿಂಗೆ ಮಾಡಿರಿ, ಹಿಂಗೆ ಬೆಳೆದ್ರೆ ಹಿಂಗೆ ಆಗತ್ತೆ ಅಂತ ಹೇಳಿದ್ರು ಸರ್. ಆ ಪ್ರಕಾರ ಮಾಡ್ಕೊಂತ ಬಂದೀವಿ ಸರ್. ಕರೆಕ್ಟ್ ಆಗ್ಯಾವ ಸರ್. ಎಲ್ಲ ಈ ಡ್ರಿಪ್ ಕೊಟ್ಟಿದ್ದಾರೆ ಸರ್, ಸಹಾಯಧನ ಕೊಟ್ಟಿದ್ದಾರೆ ಸರ್. ಸಂಘದಿಂದ ಚಲೋ ಆಗೈತೆ ಸರ್. ಸಂಘ ನಮಗೆಲ್ಲದಕ್ಕೂ ಒಂದು ಈ ಹೂ ಕೊಡಾಕಂಡು ಸರ ಎಲ್ಲದಕ್ಕೂ ಅನುಕೂಲ ಆಗೈತೆ ಸರ್. ಒಟ್ಟು ಯಾಕಂತ ಕೇಳಿ ಸರ್, ಅವ್ರು ಹೂದವರು ನಾವು ಒಬ್ಬೊಬ್ರು ಆದಗಡ್ಲೆ ಒಬ್ರು ಆಚೆ ಕಡೆ ಒಬ್ರು ಈಚೆ ಕಡೆ ಕೊಟ್ಟಗಡ್ಲೆ ನಡೀತಿದ್ದಿಲ್ಲ ಸರ್. ಈಗ ಒಬ್ಬರು ಉಷ್ಟ್ರು ಮಾತಾಡ್ಬಿಟ್ಟು ಅಂದ್ರೆ ನಾವು ಈಗ ಏನು 21 ಮಂದಿ ಇದೀವಿ ನೋಡಿ ಸರ್. ಹಾಗಾಗಿ ಅವರು ಒಂದು ಸ್ವಲ್ಪ ನಮ್ಗೆ ಹೆದರ್ತಾರೆ. ನಾವು ಬ್ಯಾಡಪ್ಪ ಅಂದ್ರೆ ಹೂ ಅವತ್ತು ಬಂದ್ ಮಾಡಿಬಿಡ್ತೀವಿ ಸರ್ ಸಂಘದಿಂದ. ಹಾಗಾಗಿ ಚುನಾಕ್ 40 ಇದ್ದಿದ್ದು 50 ಆಗೈತೆ ಸರ್. ಸಂಘ ಮಾಡಿಂದ ಆಗೈತೆ ಇದು, ನಮ್ಮ ಘಟನೆ ನಡೆದಿದ್ದೆ ಇದು. ಹಾಗಾಗಿ ಈಗ ಒಂದು ಸ್ವಲ್ಪ ಚಲೋ ಆಗೈತೆ ಸರ್. ಒಂದು ಸ್ವಲ್ಪ ಮಾರ್ಕೆಟ್ ಆದ್ರೆ ಇನ್ನೂ ಅನುಕೂಲ ಆಗುತ್ತೆ ಅಂತ ನಮ್ಮ ಉದ್ದೇಶ ಸರ್.
ಇಲ್ಲಿ ನಮ್ಮ ರೈತರು ಏನು ಮಾಡ್ತಾರೆ, ಅಲ್ಲಿ ಹುಬ್ಳಿ ಮತ್ತು ಲೋಕಲ್ ಮಾರ್ಕೆಟ್ ಇರ್ತಕ್ಕಂಥ ಗಜೇಂದ್ರಗಡ ಅಲ್ಲಿ ಅವರು ಒಪ್ಪಂದ ಮಾಡ್ಕೊಂಡು 50 ರೂಪಾಯಿಂದ 75 ರೂಪಾಯಿ ಪ್ರತಿ ಕೆ ಜಿಗೆ ಅವರು ಇದು ಮಾಡ್ತಾಯಿದಾರೆ ಸರ್, ಕೊಡ್ತಾಯಿದ್ದಾರೆ. ಪ್ರತ್ಯೇಕವಾಗಿಯೂ ತೊಗೊಂಡು ಹೋಗ್ತಾರೆ ಸರ್. ಅನಂತರ ಇವರೆಲ್ಲ ಅವರೇ ಒಂದು ಚರ್ಚೆ ಮಾಡಿಬಿಟ್ಟು ಅಲ್ಲಿ ಬೈಬ್ಯಾಕ್ ಒಂದು ರೇಟ್ ಒಪ್ಪಂದ ಮಾಡ್ಕೊಂಡು ಅದು ವಾರ ವಾರ ಒಬ್ಬ ಕೂಡ್ಕೊಂಡು ಹೋಗ್ತಾಯಿದಾರೆ ಸರ್ ಜೊತೆಯಾಗಿ. ಈ ಉದ್ದೇಶ ಮಾರ್ಕೆಟಿಂಗ್ ನಮ್ಮಲ್ಲಿ ಹುಬ್ಳಿ ಈಗ ನಾವು ಮಾತಾಡಿದ್ದೀವಿ ಸರ್. ಹುಬ್ಳಿ ಮತ್ತು ಪುಣೆ ಮತ್ತು ಬಾಂಬೆದಲ್ಲಿ ಅಲ್ಲೇ ಒಳ್ಳೆ ಇವ್ರು ಅದಾರೆ ಸರ್ ಬಿಸ್ನೆಸ್ನವರು. ಸೊ ಅವ್ರ ಜೊತೆ ನಾವು ಮಾತಾಡಿದ್ವಿ. ಇಲ್ಲ ಲೋಕಲ್ ಮಾರ್ಕೆಟು ಹುಬ್ಳಿ ಮತ್ತು ಗದಗ, ಈ ಹುಬ್ಳಿ ಮತ್ತು ಗದಗ ಮತ್ತು ಗಜೇಂದ್ರಗಡಲ್ಲಿ ಅವರು 50ರಿಂದ 75 ರೂಪಾಯಿ ಪ್ರತಿ ಕೆ ಜಿ ಕೊಡ್ತಾ ಇದಾರಲ್ಲ. ಅದೇ ರೀತಿಯಾಗಿ ನಾವು ಕಂಪೇರ್ ಟು ಮತ್ತು ಬೆಂಗಳೂರು ಮತ್ತು ಪುನಾ ಮತ್ತು ಮುಂಬೈದಲ್ಲಿ ಕೇಳಿದರೆ ಅಲ್ಲಿ ಅವ್ರಿಗೆ ಸುಮಾರು ಇದರಿಂದ ಡಬಲ್ ಅಂದರೆ 150 ರೂಪಾಯಿಂದ ಹಿಡ್ಕೊಂಡು 150 250 ರೂಪಾಯಿ ಕೆ ಜಿ ಪ್ರತಿ ಕೆ ಜಿಗೆ ಅಲ್ಲೇ ತೊಗೊಳಕ್ಕೆ ಅವರು ಒಪ್ಪಂದ ಮಾಡ್ಕೊಂಡಾರೆ. ಅದೇ ರೀತಿ ಈ ವರ್ಷ ಈ ತಿಂಗಳಲ್ಲಿ ನಾವು ಅವರಿಗೆಲ್ಲ ರೈತರಿಗೆ ಕರೆದುಬಿಟ್ಟು ಚರ್ಚೆ ಮಾಡಿ ಸೊ ಅಲ್ಲಿಂದ ನಾವು ಒಪ್ಪಂದ ಮಾಡ್ಬೇಕನ್ನೋದು ನಮ್ಮದು ಉದ್ದೇಶ ಅದ.
ಇದನ್ನು ಸರ್ ನಾವು ಬೆಳಗ್ಗೆ 6 ಗಂಟೆಗೆ ಬಂದು ಇದನ್ನು ನಾವು ಕಟಾವು ಮಾಡ್ತೀವಿ. 6ರಿಂದ 10 ಗಂಟೆವರೆಗೂ ಇದು ಕಟಾವು ಮಾಡೋದಾಗುತ್ತೆ. ಇವಾಗ ಈ ಸದ್ಯ ಮಟ್ಟಿಗೆ ಅಂದರೆ ಅದು 15ರಿಂದ 20 kg ಬರುತ್ತೆ. 20 kg ಅಂದರೆ ನಾವು ಕೆ ಜಿಗೆ 50 ರೂಪಾಯಿದಂಗೆ ನಾವು ಒಪ್ಪಂದ ಮಾಡ್ಕೊಂಡಿರ್ತೀವಿ. ಯಾಕಂದ್ರೆ ನಮಗೆ ಇಲ್ಲಿ ಮಾರ್ಕೆಟಿಂಗ್ ನಮ್ಗೆ ಸವಲತ್ತಿಲ್ಲ. ಹೂ ಬೆಳೆಗಾರರ ಹತ್ರ ನಾವು ಒಪ್ಪಂದ ಮಾಡ್ಕೊತೀವಿ. ಒಪ್ಪಂದ ಮಾಡ್ಕೊಂಡಿಂದ ಅವರು 50 ರೂಪಾಯಿ kg ಹಂಗೆ ಈ ಥರ ತೊಗೊತಾರೆ ಸರ್ ಅವರು. ನಾವು ಕಳ್ಸೋದು ಇಳಕಲ್ ಕಳಿಸ್ತಾ ಇದ್ದೀವಿ ಸರ್. ನಾವು ನಮ್ಗೆ ಒಳ್ಳೆಯ ಅದು ಇದಾಗ್ತಾಯಿದೆ. ಈಗ 50 ರೂಪಾಯಿ ಕೆ ಜಿಗೆ ನಮ್ಗೆ ಸ್ವಲ್ಪ ಹೆಚ್ಚು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ. ಮತ್ತು ಸರ್ಕಾರ ಇದ್ರ ಬಗ್ಗೆ ನಮ್ಗೆ ಹೆಚ್ಚಿನ ಸ್ವಲ್ಪ ತಿಳುವಳಿಕೆ ಮಾಡಿಕೊಟ್ರೆ, ಮನವರಿಕೆ ಮಾಡಿಕೊಟ್ರೆ ಇನ್ನೂ ನಾವು ಹೆಚ್ಚಿನ ಲಾಭ ತೊಗೋಬೋದು ಅಂತ ನನ್ನ ಉದ್ದೇಶ ಆಗಿದೆ ಸರ್. ಇಲ್ಲೇ ಸರ್ವೇ ಸಾಮಾನ್ಯ 20ರಿಂದ 25 ಜನ ಬೆಳೆಗಾರರಿದ್ದಾರೆ. ಎಲ್ಲರೂ ಅವ್ರವ್ರ ತಕ್ಕ ಮಟ್ಟಿಗೆ ಅವ್ರವ್ರ ಹೂಗಾರ ಹತ್ರ ಅವರು ಒಂದು ಒಪ್ಪಂದ ಮಾಡ್ಕೊಂಡಿರ್ತಾರೆ ಸರ್. ಎಲ್ಲರೂ ಕೂಡಿ ಕಳ್ಸಂಗಿಲ್ಲ ನಾವು. ಅವ್ರವ್ರ ಒಪ್ಪಂದ ಅವರು ಯಾವ ಹೂಗಾರ ಹತ್ರ ಎಷ್ಟು 50 ರೂಪಾಯಿ ಹಿಂಗೆ 60 ರೂಪಾಯಿ ಹಿಂಗೆ kg ಮಾಡಿಕೊಂಡು ಮಾಡ್ತಾಯಿದ್ದಾರೆ. ನಾವೀಗ ಒಂದು ಸಂಘ ಮಾಡ್ಕೊಂಡಿದ್ದೀವಿ. ಆ ಸಂಘದಿಂದ ನಮ್ಗೆ ಸ್ವಲ್ಪ ಮತ್ತೆ ಒಳ್ಳೆ ಇದಾಗ್ತಾ ಇದೆ. ಯಾಕಂದ್ರೆ ನಾವು ಎಲ್ಲ ಒಂದು ಒತ್ತಡಕ್ಕೆ ರೈತರು ಸೇರಿಕೊಂಡು ಮಾತಾಡಿಕೊಂಡು ಈಗ ಹೂಗಾರಿಗೂ ರೇಟ್ ಹೆಚ್ಚು ಮಾಡೋಕ್ಕಾಗಲಿ ಯಾವುದಕ್ಕಾಗಲಿ ಅನುಕೂಲ ಆಗಿದೆ ನಮಗೆ. ಇವಾಗ ಸ್ವಲ್ಪ ರೇಟ್ ಏರಿಸ್ತಾ ಇದ್ದಾರೆ ಹೂಗಾರನು. ಹೀಗಾಗಿ ನಮ್ಗೆ ದೊಡ್ಡ ಒಳ್ಳೆ ಇದಾಗಿದೆ. ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಇದು ಸೀಸನಲ್ಲಿ ಮದುವೆ ಸೀಸನಲ್ಲಿ 200ರಿಂದ 250 ರೂಪಾಯಿ kg marketing ಆಗುತ್ತೆ ಸರ್. ಇದು ನಮ್ಗೆ ಹಾಕುವ ಇದಾಗಂಗಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಓಪನ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಸರ್. ಅದು ಈ ರೈತರ ಈ ಹೂಗಾರ ಹತ್ರ ನಾವು ಓಪನ್ ಮಾಡ್ಕೊಂಡಿದ್ದಕ್ಕೆ ನಮ್ಗೆ ಅದೆಲ್ಲ ಇದು ಲಾಭ ಅನಿಸ್ತಾ ಇಲ್ಲ. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ದೊಡ್ಡ ಲಾಭ ಇದೆ ಸರ್ ಇದು ಮಾಡಿದರೆ. ಆದ್ರೆ ನಮಗೆ ಮಾರ್ಕೆಟಿಂಗ್ ಸೌಲಭ್ಯ ಸರಿಯಾಗಿಲ್ಲದ ಕಾರಣ ನಾವು ಒಪ್ಪಂದ ಮಾಡಿಕೊಂಡು ಅದು ಇದನ್ನು ಮಾಡ್ತಾಯಿದ್ದೀವಿ ಸರ್. ಇಷ್ಟರೊಳಗೆ ನಮ್ಗೆ ಎಷ್ಟೋ ನಮ್ಗೆ ಉತ್ತಮ ಆಗಿದೆ ಸರ್. ಇದು ಕಮ್ಮಿ ಅಂದರೆ ಈಗ 20 kg ಬರ್ತಾಯಿದೆ ಸರ್. ಇದು 20 kg ಅಂದರೆ ಒಂದು ವಾರಕ್ಕೆ 1 ಕ್ವಿಂಟಲ್ 1.5 ಕ್ವಿಂಟಲ್ ಮಟ್ಟ ಬರುತ್ತೆ ಸರ್. 1.5 ಕ್ವಿಂಟಲ್ ಅಂದರೆ 7ರಿಂದ 8 ಸಾವಿರ ರೂಪಾಯಿ ಆಗುತ್ತೆ ಸರ್. ಇದು ಒಂದು ವಾರಕ್ಕೆ 8,000 ರೂಪಾಯಿ ಆದರೆ ನಮ್ಗೆ ಒಂದು ತಿಂಗಳಿಗೆ 32, 30 ಎಷ್ಟು 16 32,000 ರೂಪಾಯಿ ಆಗುತ್ತೆ ಸರ್ ಒಂದು ತಿಂಗಳಿಗೆ. 32,000 ರೂಪಾಯಿದಾಗ ನಮ್ಗೆ ಭಾಳ ಅಂದ್ರೆ ಒಂದು 5,000 ರೂಪಾಯಿ ಅಷ್ಟೇ ಖರ್ಚಿದೆ ಸರ್. ಇದಕ್ಕೆ ಒಂದು 20ರಿಂದ 25 ಸಾವಿರ ರೂಪಾಯಿ ಉಳಿಸ್ತಾ ಇದ್ದೀವಿ ನಾವು. ಇದರಿಂದ ನಮ್ಗೆ ಕಾದು ನೌಕರಿಗಿಂತ ನಮಗಿದು ಒಳ್ಳೆಯ ಇದಾಗಿದೆ ಅಂತ ಅನಿಸ್ತಾ ಇದೆ ಸರ್ ನಮ್ಗೆ.
ಹೂಗಾರಂತ ಅದಾರ ರೀ ಅವರು. ನಮ್ಗೆ ಅವರು ಯಾಕಂದ್ರೆ ರೈತರು ಮಾಲ್ ಬಂದೈತಿ, ಅವ್ರಿಗೆ ಯೋಗ್ಯ ದಾಣಿ ಮಾಡ್ಬೇಕು ಅನ್ನಗಿಲ್ಲ ರೀ ಅವರು. ಅವ್ರು ತಮ್ಮ ಲಾಭಕ್ಕಾಗಿ ಅವ್ರು ಸ್ವಲ್ಪ ಹೆಚ್ಚು ಮಾಡ್ತಾರೆ, ಕಮ್ಮಿನೂ ಮಾಡ್ತಾರೆ. ನಂದೇನು ವಿಷಯ, ಗೌರ್ಮೆಂಟ್ದವ್ರು ಏನೈತ್ರಿ, ಒಂದು ಇದಕ್ಕೊಂದು ಮಾರ್ಕೆಟ್ ಮಾಡಿದ್ರೆ ರೈತರು ಉದ್ಧಾರ ಆಕಾರ.
ಕ್ಲಸ್ಟರ್ ಫಾರ್ಮೇಷನ್ ಮಾಡಿ ಗುಂಪು ಮಾಡಿದರೆ ಇದರಿಂದ ನಮ್ಗೆ ಆರ್ಥಿಕ ಗುಣಮಟ್ಟನೂ ಹೆಚ್ಚಿಗೆ ಆಗದ. ಆನಂತರ ಒಂದೇ ಏರಿಯಾದಲ್ಲಿ ನಾವು ಬೆಳೀತಕ್ಕಂಥದ್ದು ಒಂದು ಬೆಳೆಗೂ ಒಂದು ವ್ಯಾಲ್ಯೂ ಸಿಗ್ತಾಯಿದೆ, ಬೆಳೆಗೆ ಬೆಲೆ ಸಿಗ್ತಾಯಿದೆ. ಹೀಗಾಗಿ ಅವ್ರಿಗೆ ಇದರಿಂದ ಅವ್ರದ್ದು ಗುಣಮಟ್ಟ, ಆರ್ಥಿಕ ಗುಣಮಟ್ಟನೂ ಹೆಚ್ಚಿಗೆ ಆಗ್ತಾಯಿದೆ. ಇದರ ಉದ್ದೇಶ ಇದೆ, ಕಂಟಿನ್ಯೂಷನ್ ಮಾಡಿರಿ ಅಂತೇಳಿ ನಮ್ಗೆ ಬೇಡಿಕೆ ಇದೆ.
ಇದರಿಂದ ಸರ್ ನಮ್ಗೆ ವರ್ಷ ನಾವು ಕಮ್ಮಿ ಅಂದರೂ ಒಂದು 2ರಿಂದ 2.5 ಲಕ್ಷ ರೂಪಾಯಿ ನಾವು ಉತ್ಪನ್ನ ತೆಗಿತಾ ಇದ್ದೀವಿ. ಈ ಸುಗಂಧರಾಜ ಹೂವಿನಿಂದ ನಮ್ಗೆ ಹೆಚ್ಚಿಗೆ ಇದೆ ಸರ್. ಇನ್ನು ಅವು ಶೇಂಗಾ ಮೆಕ್ಕೆಜೋಳ ಸ್ವಲ್ಪ ಮಾಡ್ತಾಯಿದ್ವಿ, ಅವು ಅದು ಅಷ್ಟೇನು ಇಳುವರಿ ಬರೋಂಗಿಲ್ಲ. ಈ ಹೂವಿನ ಮಾತ್ರ ನಮ್ಗೆ ಜಾಸ್ತಿ ಇಳುವರಿ ಇದೆ. 2ರಿಂದ 2.5 ಲಕ್ಷ ರೂಪಾಯಿ ಈ ಸುಗಂಧರಾಜ ಹೂವಿಂದ ಉಳಿತಿದೆ. ಮತ್ತು ಎಲ್ಲ ನಾವು ಟೋಟಲಿ ಇದು ಮಾಡಿದ್ರೆ ಒಂದು 3ರಿಂದ 4 ಲಕ್ಷ ರೂಪಾಯಿ ನಮ್ಗೆ ಆದಾಯ ಇದೆ. ಕೃಷಿ ಮಾಡಿ ಖುಷಿಯಾಗಿದೆ ನೋಡಿ ಸರ್.
ಯೋಜನೆಯಿಂದ ಸಾಹೇಬ್ರು ನಮಗೆ ಭಾಳ ಉತ್ತಮ, 100ಕ್ಕೂ 100 ಉತ್ತಮ.
ಈ ಹೂವಿನಿಂದ ರೀ ಸಾಹೇಬ್ರ ಭಾಳ ಪ್ರಾಫಿಟ್ ಐತ್ರಿ ಸರ. ಮಾರ್ಕೆಟ್ನ್ಯಾಗ ರೀ ಯಾರು ಬೇಡ ಅನ್ನಂಗಿಲ್ಲ ಸರ್. ನನ್ಗೆ ತೊಗೊಂಬರ್ರಿ, ನಿಂಗೆ ತೊಗೊಂಬರ್ರಿ. ಸುಗಂಧ ರಾಜದಿಂದನೇ ನಮಗೆಲ್ಲ ಇದು ಆಗ್ಬಿಟ್ಟಿದೆ ಸಾಹೇಬ್ರೆ. ನಮ್ಗೆ ಯಾವುದೂ ಏನು ಇದು ಇಲ್ಲ ಸರ್. ವರ್ಷಕ್ಕೆ ಏನಿಲ್ಲ ಅಂದ್ರೆ ಎಲ್ಲ ಹೊಲ ಆಗ್ರಿ 2.5 ಲ್ಯಾಕ್ ರೂಪಾಯಿ ನಮ್ಗೆ ಇದು ಹಾಕತ್ರಿ ಸಾಹೇಬ್ರೆ. ಸುಗಂಧ ರಾಜ ಎಂದು ಹಚ್ಚಿದ್ವಿ, ರೈತ ಉದ್ಧಾರ ಹಾಕತ್ತಿದ್ದನ್ ರೀ.
ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವ ನಾಣ್ಣುಡಿಯಂತೆ ಈ ಯೋಜನೆಯ ಅಡಿಯಲ್ಲಿ ಹಲವು ಕೃಷಿಕರನ್ನು ಬೆಸೆದಿರುವ ಈ ಹೂವು ಕೃಷಿಕರ ಬದುಕಿನಲ್ಲಿ ಮತ್ತಷ್ಟು ಪರಿಮಳವನ್ನು ಹರಡಲಿ ಎಂಬುದು ನಮ್ಮೆಲ್ಲರ ಆಶಯ.